ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಕರ್ನಾಟಕದವರಾದ ನಾವು ಗೋವಾದಲ್ಲಿ navarathri ನೋಡುವಾಗ ತುಂಬ ವಿಭಿನ್ನವಾಗಿರ್ತದೆ. ಗೋವಾದಲ್ಲಿ ನಾವು navarathri ಎಲ್ಲ ಯಾವ್ದಾದ್ರು ಟೆಂಪಲ್ಗೆ ಹೋಗುವ ಅಂತ ಟೆಂಪಲನ್ನು ಹುಡ್ಕೊಂಡು ಹೋದ್ವಿ. ಸಿಗುತ್ತೆ, ನಾವೆಲ್ಲರೂ ಹೋದಾಗ ನಮಗೆ ಮಧ್ಯ ಮಧ್ಯ ಟೆಂಪಲ್ ಸಿಗ್ತದೆ. ಬಟ್ ನಮಗೆ ಟೆಂಪಲ್ ಬೇಕೇ ಅಂತ ಹೋಗುವಾಗ ನಮ್ಗೆ ಎಲ್ಲಿದೆ ಟೆಂಪಲ್ ಅಂತ ಗೊತ್ತಾಗೋದಿಲ್ಲ. ಸದ್ಯ ಇವಾಗ ಕಾಲದಲ್ಲಿ ಗೂಗಲ್ ಇರೋದ್ರಿಂದ ತುಂಬ ಈಸಿ ಆಗುತ್ತೆ ಸರ್ಚ್ ಮಾಡಲಿಕ್ಕೆ. ಮೊದಲೆಲ್ಲ ಹೇಗೆ ಎಷ್ಟು ಕಷ್ಟ ಅಲ್ವಾ, ಎಷ್ಟು ಈಸಿ ಅನ್ಸುತ್ತಲ್ಲ ಇವಾಗ ಗೂಗಲ್ ನಮಗೆ ಮ್ಯಾಪ್ ಮಾಡಿಕೊಟ್ಟಿದ್ದು. ಸೊ ಹಾಗಾಗಿ ಈಸಿ ಆಯಿತು. ಹಾಗೆ ನಾವು ಹುಡ್ಕೊಂಡು ಮಾಪುಸ ಅಂತ ನಮ್ಮ ಮನೆಯಿಂದ ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಮಾಪುಸ, ದೊಡ್ಡ ಸಿಟಿ ಅದು. ಫ್ರೈಡೆ ಮಾರ್ಕೆಟ್ಗೆ ತುಂಬ ಫೇಮಸ್. ಲಾಸ್ಟ್ ಟೈಮ್ ತೋರಿಸಿದೆ ನಿಮಗೆ ಮಾಪುಸ ಸಿಟಿ. ಅಲ್ಲಿ ದೇವಸ್ಥಾನ ಇದೆ ಶಾಂತೇರಿ ಅಂತ. ಸೊ ಆ ದೇವಸ್ಥಾನಕ್ಕೆ ಹೋದ್ವಿ ಬನ್ನಿ. ಅದು ಆ್ಯಕ್ಚುಲಿ ಅಲ್ಲಿ ನೋಡುವಾಗ ಎಲ್ಲ ಮರಾಠೀಸ್ ಜಾಸ್ತಿ, ಗೋವಾದಲ್ಲಿ ನೋಡುವಾಗ ಎಲ್ಲ ಮರಾಠೀಸ್ ಥರ ಕಾಣಿಸ್ತಾರೆ ಜಾಸ್ತಿ ಅಲ್ಲಿ ಆ ಪ್ಲೇಸಲ್ಲಿ. ನೋಡೋಣ ಹೇಗಿರುತ್ತೆ ಅಂತ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಗೋವಾದ ಪವಿತ್ರ ಕ್ಷೇತ್ರಗಳಂತ ಹೇಳ್ಬೋದು. ಅದು ಪೋಂಡದಲ್ಲಿರುವಂಥದ್ದು. ನಮ್ಮ ಕೊಂಕಣಿಸ್ ಎಲ್ಲ ಇರ್ತಲ್ಲ, ಜಿ ಎಸ್ ಪಿ ಅವರೆಲ್ಲ, ನಮ್ಮ udupi, mangalore ಅಥವಾ ನಮ್ಮ ಕರ್ನಾಟಕದಲ್ಲಿರುವವರು, ಅವರೆಲ್ಲ ಅವ್ರು ಪ್ರತಿ ವರ್ಷ ಅವರ ಕುಲದೇವರನ್ನ ಹೋಗಿ ದರ್ಶನ ಮಾಡಿ ಬರ್ತಾರೆ. ಸೊ ಆ ಪವಿತ್ರ ಕ್ಷೇತ್ರಗಳನ್ನು ಕೂಡ ತೋರಿಸ್ತೀನಿ. ಅಲ್ಲಿ ಮಕರೋತ್ಸವ ಅಂತ ನಡೀತದೆ, ಅದು ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಿ. ಇದರಲ್ಲೇ ತೋರಿಸಿದ್ರೆ ಎಲ್ಲ ದೊಡ್ಡದಾಗ್ತದೆ ಅಂತ ಅನ್ಸುತ್ತೆ. ಆದ್ರೆ ಮುಂದಿನ ವ್ಲಾಗು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕಾಯ್ತಾ ಇರಿ. ಗೋವಾದಲ್ಲಿ ಆ ಪೋಂಡದಲ್ಲಿರುವಂತಹ ದೇವಸ್ಥಾನ ಮಾಲಸ ನಾರಾಯಣ ಇರ್ಬೋದು, ಅಥವಾ ಇನ್ನೂ ಕೆಲವು ದೇವಸ್ಥಾನಗಳಿದೆ. ಕಾಮಾಕ್ಷಿ ಅಂತ ತುಂಬಾ ಪವಿತ್ರವಾದ ದೇವಸ್ಥಾನ, ತುಂಬಾ ಪವರ್ಫುಲ್ ದೇವಸ್ಥಾನ. ಅಲ್ಲಿ ಮಕರೋತ್ಸವ ಅಂತ ನಡೀತದೆ, ಅದನ್ನ ತೋರಿಸ್ತೀನಿ. ತುಂಬಾ ಚೆನ್ನಾಗಿತ್ತು ನಾವು ಹೋದಾಗ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಕಾಯಿರಿ ಅದನ್ನ. ಬನ್ನಿ, ಇವಾಗ ನಮ್ಮ ಮನೆ ಹತ್ರನೇ ಸ್ವಲ್ಪ ಹತ್ತು ಕಿಲೋಮೀಟರ್ ರೇಡಿಯೇಷನ್ ಅಲ್ಲಿ ಇರುವಂತಹ ದೇವಸ್ಥಾನಗಳನ್ನ ನೋಡ್ಕೊಂಡ್ ಬರುವ. ಮೂರು ದೇವಸ್ಥಾನವನ್ನು ತೋರಿಸ್ತೀನಿ. ಒಂದು panaji mahalakshmi temple ಹೋಗಿದ್ವಿ, ಒಂದು ಮಾಪುಸ ಟೆಂಪಲ್, ಮತ್ತೊಂದು ಮನೆ ಹತ್ರ ಇರುವಂತಹ ಒಂದು ನಮ್ಮ ಕರ್ನಾಟಕದ ಸಿದ್ಧಾರೂ ಸಿದ್ಧಾರೂಢ ಸ್ವಾಮೀಜಿಗಳ ಒಂದು ಮಠ ಇದೆ, ಅಲ್ಲೂ ಕೂಡ ನೋಡೋಣ ಹೇಗಿರುತ್ತೆ ಅಂತ. ಬನ್ನಿ. ನಾನಿವಾಗ ತೋರಿಸ್ತಿರುವಂತ ದೇವಸ್ಥಾನ ಮಾಪುಸದಲ್ಲಿರುವಂತಹ ಸಾಂತೇರಿ ಸಂಸ್ಥಾನ. ಇಲ್ಲಿ ನೀವು ನೋಡ್ಬೋದು, ದೇವರನ್ನ ಒಂದು ಜೋಕಾಲಲ್ಲಿ ಕೂರಿಸಿದ್ದಾರೆ. ಹಿಂದ್ಗಡೆ ಗರ್ಭಗುಡಿ ಇದೆ, ಗರ್ಭಗುಡಿ ಮುಂದೆನೆ ಕೂರಿಸ್ತಾರೆ. ಸಾಂತೇರಿ ಅಂತ ದೇವಿ, ಇದು ಗೋವಾದಲ್ಲಿ ತುಂಬಾ ಕಡೆ ನೀವು ನೋಡ್ಬೋದು. ಸೊ ಹೊರಗಡೆ ಇದು ಹಣ್ಣು ಊದ್ಬತ್ತಿ ಎಲ್ಲ ಮಾರ್ತಾ ಇದ್ರು, ನಾವು ಅದನ್ನ ತಗೊಂಡು ಕೊಟ್ವಿ ದೇವಸ್ಥಾನದಲ್ಲಿ. ಸೊ ದೇವಸ್ಥಾನ ನೋಡ್ಬೋದು ಹೇಗಿದೆ ಅಂತ. ದೇವಸ್ಥಾನದ ಒಳಗೆ ಭಜನೆ ಎಲ್ಲ ನಡೀತಾ ಇರ್ತದೆ. ನೀವಿಲ್ಲೊಬ್ರು ಲೇಡಿ ನೋಡ್ಬೋದು, ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಾ ಇದ್ರು. ಮರಾಠಿ ಸ್ಟೈಲಲ್ಲಿ ರೆಡಿ ಆಗಿದ್ರು ನೋಡಿ. ನೀವು ನೋಡ್ಬೋದು, ಕಚ್ಚಾ ಎಲ್ಲ ಹಾಕೊಂಡು ಮೂಗು ಗುತ್ತಿ ಎಲ್ಲ ಹಾಕೊಂಡಿದ್ರು. ಇದು ಸಣ್ಣ ಜೋಕಾಲೆ, ಅದೇ ಪೋಂಡದಲ್ಲಿ ಎಷ್ಟು ದೊಡ್ಡ ಜೋಕಾಲಿ ಗೊತ್ತಾ, ನೋಡಿದ್ರೆ ಮೈ ಜುಮ್ ಅನ್ಸುತ್ತೆ. ನಾವು ದೇವ ದರ್ಶನ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ನಮ್ಗೆ ಸಿಕ್ತು ಸಾರ್ವಜನಿಕ ದುರ್ಗಾದೇವಿ ಪೂಜೆ ಮಹೋತ್ಸವ. ನೀವಿಲ್ಲಿ ನೋಡ್ಬೋದು ಗೋವಾದ ಲೋಕಲ್ಸ್ ಮಾಡುವಂತಹ ಈ ಉತ್ಸವವನ್ನ. ನನಗೆ ಬೇಕಾಗಿದ್ದು ಇದೇ, ಲೋಕಲ್ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಅಂತ. ಇದು ನೋಡಿ ತುಂಬಾ ಖುಷಿ ಆಯ್ತು.
हमारी नगरिया में आज के चले आना गजानन।
Navarathri first day ಅಲ್ಲಿ ಹೋಗಿದ್ವಿ. navarathri ಸೆಕೆಂಡ್ ಡೇ ನಾವೆಲ್ಲಿ ಬಂದಿದ್ದೀವಿ ಅಂದರೆ ಪಣಜಿಯಲ್ಲಿರುವಂತಹ ಸಿಟಿಲಿರುವಂತಹ ಮಹಾಲಕ್ಷ್ಮಿ ಟೆಂಪಲ್. ಸೊ ಇಲ್ಲಿ ಹೂವೆಲ್ಲ ಮಾರ್ಲಿಕ್ಕೆ ಇಟ್ಟಿದ್ರು ದೇವಸ್ಥಾನ ಸೈಡಲ್ಲಿ. ಸೊ ಅಲ್ಲಿ ನಾವು ಹೂ ತಗೊಂಡು ಕಮಲನ ಕೂಡ ಮಾರಕ್ಕಿಟ್ಟಿದ್ರು, ಅದನ್ನು ಹಿಡ್ಕೊಂಡು ಹೊರಟ್ವಿ. ಇಲ್ಲಿ ದೀಪಸ್ತಂಭ ನೀವು ನೋಡ್ಬೋದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಇದು ಗೋವಾದ ರಾಜಧಾನಿ ಪಣಜಿಯಲ್ಲಿರುವಂತಹ ದೇವಸ್ಥಾನ, ತುಂಬಾನೇ ಸಖತ್ತಾಗಿತ್ತು. ಇದು ನಮಗೆ ಒಂದು ಎಂಟು ಕಿಲೋಮೀಟರ್ ಆಗ್ತಾ ಇತ್ತು. ಸೊ ನಾವು ಇಲ್ಲಿಗೆ ಬಂದ್ವಿ. ನಾನು ನನ್ನ ಹಸ್ಬೆಂಡು ಇಬ್ಬರು ಸೇರಿಕೊಂಡು ಒಪ್ಪತ್ತು ಊಟ ಮಾಡೋದು ನವರಾತ್ರಿಗೆ. ಅದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಹೋದಾಗ ಒಂದು ನಮಗೆ ಅದೊಂದು ಖುಷಿನೇ ಬೇರೆ. ಸೊ ಇಲ್ಲಿ ನೋಡ್ಬೋದು ದೇವಸ್ಥಾನದ ಹೊರಗೆ ದೊಡ್ಡ ಹಾಲು, ಇಲ್ಲಿ ಫುಲ್ ಹೂವಿಂದ ಡೆಕೋರೇಷನ್ ಮಾಡಿದ್ದಾರೆ. ಸೊ ನಮ್ಮ ಕಡೆ ದೇವಸ್ಥಾನ ಥರನೇ ಫೀಲ್ ಆಯಿತು. ಸೊ ತುಂಬ ದೊಡ್ಡ ಹಾಲ್ ಅಂತ ಹೇಳ್ಬೋದು. ಇಲ್ಲಿ ಗೋವಾದಲ್ಲಿ ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ದೊಡ್ಡ ಹಾಲ್ ಈ ಥರ ಇರುತ್ತೆ. ಸೊ ಏನು ಫಂಕ್ಷನ್ ಇದ್ರೂ ಅಲ್ಲೇ ನಡೀತಿರ್ತದೆ, ಚೇರೆಲ್ಲ ಹಾಕಿ ಸಪ್ರೇಟಾಗಿ ಹಾಲ್ ಅಂತ ಇರೋದಿಲ್ಲ. ನಾನು ಇಲ್ಲಿಗೆ ಸೆಕೆಂಡ್ ಟೈಮ್ ಬರೋದು. ಲಾಸ್ಟ್ ಟೈಮ್ ನಮ್ಮಮ್ಮ ದೊಡ್ಡಮ್ಮ ಎಲ್ಲ ಬಂದಾಗ ಕರ್ಕೊಂಡ್ಬಂದಿದ್ದೆ. ಸೊ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನ.
ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಸೊ ಇಲ್ಲಿ ಏನು ಜೋಕಾಲಿ ಆ ಥರ ಏನು ಇಟ್ಟಿರಲಿಲ್ಲ, ನಾನು ಇಲ್ಲಿ ಇಟ್ಟಿರ್ಬೋದು ಅಂತ ಅನ್ಕೊಂಡಿದ್ದೆ. ಈ ಗೋವಾದಲ್ಲಿ ಪ್ರತಿಯೊಂದು ದೇವಸ್ಥಾನಕ್ಕೆ ಹೋದಾಗ ಒಂದೊಂದು ವಿಭಿನ್ನವಾದ ಆಚರಣೆ ಇರ್ತದೆ. ಸೊ ಇಲ್ಲೇ ಎಲ್ಲರಿಗೂ ಕೂತ್ಕೊಳ್ಳಿಕ್ಕೆ ಇರ್ತದೆ. ನಮ್ಮ ದೇವಸ್ಥಾನ ಆದ್ರೆ ಮಧ್ಯಕ್ಕೊಂದು ಮಂಟಪ ತರ ಇರ್ತದೆ, ನಾವು ಸೈಡಲ್ಲೆಲ್ಲ ನಿಲ್ಬೇಕು ಆ ಥರ. ಇದು ನಮ್ಮ udupi ಜಿಲ್ಲೆಯ ದೇವಸ್ಥಾನ. ದೇವಸ್ಥಾನದ ಗರ್ಭಗುಡಿಯ ಮುಂದೆ ಈ ಥರ ಒಂದು ಮಂಟಪ ಇರ್ತದೆ, ಬಟ್ ಇದು ಯಾವುದೂ ಇರುವುದಿಲ್ಲ ಅಲ್ಲಿ. ಸೊ ಪೂಜೆ ಆದ ತಕ್ಷಣ ಎಲ್ಲ ಪ್ರಸಾದ ಹಂಚ್ತಾರೆ. ನಮಗೂ ಪ್ರಸಾದ ಎಲ್ಲ ಸಿಕ್ತು. ಅಲ್ಲೇ ಹತ್ರದಲ್ಲಿ ರಾಧಾಕೃಷ್ಣ ಟೆಂಪಲ್ ಕೂಡ ಇತ್ತು. ಇದು ರೋಡ್ ಸೈಡಿಗೆ ಕಾಣಿಸ್ತಿತ್ತಲ್ಲ ಅವಾಗ ನಾವು ಸ್ಟಾರ್ಟಿಂಗ್ ಅದೇ. ಸೊ ಇಲ್ಲಿ ಇವಾಗ ನೋಡಿ ಗಣೇಶನ್ ಟೆಂಪಲ್ ಕೂಡ ಇದೆ. ಗೋವಾದಲ್ಲಂತೂ ಕೆಲವು ದೇವಸ್ಥಾನಗಳಲ್ಲಿ ಕರ್ನಾಟಕದ ಭಟ್ರುಗಳೆಲ್ಲ ಇರ್ತಾರೆ, ಕಾರವಾರ ಆ ಕಡೆ ಎಲ್ಲ. ಅಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಬಂದ್ವಿ ಆ ಸಿದ್ಧಾರೂಢ ಮಠ ಅಂತ ಹೇಳಿದ್ನಲ್ಲ, ಕರ್ನಾಟಕದವ್ರದ್ದು, ಹುಬ್ಬಳ್ಳಿ ಅವ್ರದ್ದಂತೆ. ಸೊ ಅವ್ರ ಮಠ ಇದು ಸ್ವಲ್ಪ ನಮ್ಮ ಮನೆ ಹತ್ರನೇ ಇರೋದು. ಇಲ್ಲಿ ಬಂದ್ವಿ, ತುಂಬಾ ಜನ ಇದ್ರು ಅಂತ. ಆಮೇಲೆ ನೋಡಿ ಇಲ್ಲಿ ಊಟ ಕೂಡ ಇತ್ತು. ಇಲ್ಲಿ ಜಸ್ಟ್ ನೋಡಿ ದುರ್ಗಾದೇವಿದು ಫೋಟೋ ಇಟ್ಟು ಪೂಜೆ ಮಾಡಿದಾರೆ ಅಷ್ಟೇ. ಆ, ನಮ್ಮ ಕರ್ನಾಟಕ ದೇವಸ್ಥಾನದಿಂದ ಜಾಸ್ತಿ ಇದು ಮಾಡಿಲ್ಲ. ಬಟ್ ಇಲ್ಲಿ ಲೋಕಲ್ಸ್ ಎಲ್ಲ ಒಬ್ರೊಬ್ರು ಊಟ ಎಲ್ಲ ವಹಿಸ್ಕೊಂಡಿದ್ರು. ಸೊ ಊಟ ಇತ್ತು. ಇಲ್ಲಿ ತುಂಬಾ ಜನ ನಾರ್ತ್ ಕರ್ನಾಟಕದವರು ಜಾಸ್ತಿನೇ ಇದ್ರು. ಊಟ ಬಳಸ್ಲಿಕ್ಕೆ ಎಲ್ಲ ಅವರೇ ಇದ್ರು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ ನಮಸ್ಕಾರ.